ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲನೇದಾಗಿ ಒಂದು ವಿಷಯವನ್ನು ಮತ್ತೊಂದು ಸಲ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ನಿವೇದನೆ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬಿತ್ತರಗೊಳ್ತಾ ಇದ್ದಂಥ ನಮ್ಮ ಸಂಚಿಕೆ 7 ಗಂಟೆಯ ಸಂಚಿಕೆ ಬೆಳಗ್ಗೆ 10 ಗಂಟೆಗೆ ಬಿತ್ತರಗೊಳ್ತಾ ಇದೆ. ಬಹಳಷ್ಟು ಜನ ಈಗಲೂ ಕರೆ ಮಾಡಿ ಕೇಳ್ತಾ ಇದ್ರಿ, ಮೆಸೇಜ್ ಮಾಡ್ತಾ ಇದ್ರಿ, ಯಾಕೆ ಸಂಚಿಕೆ ಬಂದಿಲ್ಲ ಅಂತ. ಖಚಿತವಾಗಿ ಮತ್ತೊಂದು ಸಲ ತಮ್ಮೆದುರಿಗೆ ದೃಢಪಡಿಸ್ತಾ ಇದ್ದೀನಿ, ಸಮಯವನ್ನು ಬದಲಾವಣೆ ಮಾಡಲಾಗಿದೆ. ಬೆಳಗ್ಗೆ 10 ಗಂಟೆಗೆ, ಮಧ್ಯಾಹ್ನ 2 ಗಂಟೆಗೆ, ಸಂಜೆ 6 ಗಂಟೆಗೆ 3 ಸಂಚಿಕೆಗಳು. ರಾತ್ರಿ 9 ಗಂಟೆಗೆ Ravindra Joshi ಎನ್ನುವಂಥ ನಮ್ಮ ಇನ್ನೊಂದು ವಾಹಿನಿಯಲ್ಲಿ, RJ news line ಅನ್ನುವಂಥ ಫೇಸ್ಬುಕ್ ವಾಹಿನಿಯಲ್ಲಿ ರಾತ್ರಿ 9 ಗಂಟೆಗೆ ಬಿತ್ತರಗೊಳ್ಳುತ್ತೆ. ತಮ್ಮ ಗಮನಕ್ಕಿರಲಿ ಅಂತ ಮತ್ತೊಂದು ಸಲ ಹೇಳಿದ್ದೇನೆ. ಯಾರಿಗೆ ಗೊತ್ತಿದೆ ಅವರಿಗೆ ಇದು ಬೇಸರವನ್ನು ತರಿಸುತ್ತೆ, ಪದೇ ಪದೇ ಇದೇ ವಿಷಯ ಹೇಳ್ತಾರೆ ಅಂತ. ಭಾಳಷ್ಟು ಜನ ನೋಡಲಾರ್ದವ್ರಿಗೋಸ್ಕರ ಇಂಥದ್ದೊಂದು ನಿವೇದನೆಯನ್ನು ಮಾಡಿಕೊಂಡಿದ್ದೇನೆ. ಈಗ ವಿಷಯಕ್ಕೆ ಬರೋಣ. ಯಾರು ನಮ್ಮ ಸಂಚಿಕೆಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಜಾಗತಿಕ ಮಟ್ಟದಲ್ಲಿ ಒಂದು 3 ಬೆಳವಣಿಗೆಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅದಾದ ಮೇಲೆ 3 ಬಿಂದುಗಳನ್ನು ಜೋಡಿಸ್ಕೊಂಡು ಹೋಗೋಣ. ಆಗಸ್ಟ್ 31 ಹಾಗೂ 1ನೇ ತಾರೀಕಿಗೆ ನರೇಂದ್ರ ಮೋದಿಯವರು 7 ವರ್ಷಗಳ ನಂತರ ಚೈನಾಗೆ ಭೇಟಿ ನೀಡುವಂಥ ಸಂಭವ ಇದೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ದೃಢಪಡಿಸಿದೆ. ಶಾಂಘೈ ಶೃಂಗಸಭೆಯ ವಾರ್ಷಿಕ ಅಧಿವೇಶನದಲ್ಲಿ ಅವರು ಪಾಲ್ಗೊಳ್ಳಲಿದ್ದಾರೆ. 7 ವರ್ಷಗಳ ನಂತರ ಅವರ ಭೇಟಿ. 2018ಕ್ಕೆ ಹೋಗಿದ್ದರು. 2020ರಲ್ಲಿ ಗಲ್ವಾನ್ ಸಂಘರ್ಷ ಆದ ಮೇಲೆ ನಮ್ಮ ಮತ್ತು ಚೈನಾದ ಸಂಬಂಧ ಸ್ವಲ್ಪ ಹದಗೆಟ್ಟಿತ್ತು. ಈಗ ಮತ್ತೆ ಚೈನಾಗೆ ಭೇಟಿ ನೀಡುವಂಥ ತಯಾರಿ ನಡೀತಾ ಇದೆ. ಎರಡನೇದು, ಪ್ರತಿ ದಿವಸ ಭಾರತದ ಟ್ಯಾರಿಫ್ ಬಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಮಾತಾಡ್ತಾ ಇದ್ದಂಥ DonaldTrump ಕೊನೆಗೆ ಕಾರ್ಯಾದೇಶಕ್ಕೆ ಸಹಿ ಹಾಕಿದ್ದಾರೆ. ಅವರು ನಮ್ಮ ಮೇಲೆ ತೆರಿಗೆಯನ್ನು, ಪ್ರತಿ ತೆರಿಗೆಯನ್ನು 25% ಹಾಕುವುದಲ್ಲದೆ ಜುಲ್ಮಾನೆಯನ್ನು 25% ಹಾಕಿದ್ದಾರೆ. ಅಲ್ಲಿಗೆ 50% ಟ್ಯಾಕ್ಸು ನಮ್ಮ ಸರಕುಗಳನ್ನು ನಾವು ಅಮೆರಿಕೆಗೆ ಕಳಿಸಿದರೆ ಅದರ ಮೇಲೆ 50% ಹೆಚ್ಚು ಸುಂಕ ಹೆಚ್ಚುವರಿ ಅದರ ಮೇಲೆ ಹೊರೆ ಬೀಳಲಿದೆ. 25% ಈಗಿನಿಂದನೇ ಲಾಗು ಆಗತ್ತೆ. ಇನ್ನು 25% ದಂಡ ಅಂತ ಏನಿದೆ ಆ ದಂಡ ಆಗಸ್ಟ್ 27ರಿಂದ ಅನುಷ್ಠಾನಕ್ಕೆ ಬರುತ್ತದೆ. ತಮಗೆಲ್ಲ ಗೊತ್ತಿರೋ ವಿಚಾರ, ಇದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೀನಿ. ಹೇಗೆ ಐರೋಪ್ಯ ರಾಷ್ಟ್ರಗಳೆಲ್ಲ ತರಿಸ್ಕೋತಾ ಇದ್ದಾವೆ ರಷ್ಯಾದಿಂದ, ಹೇಗೆ ಸ್ವತಃ ಅಮೇರಿಕ ಕೂಡ ಅವ್ರ ಜೊತೆ ಯುರೇನಿಯಮ್ಮನ್ನು ಆಮದು ಮಾಡ್ಕೋತಾ ಇದ್ದಾರೆ, ಹೇಗೆ DonaldTrump ಅವರ ದ್ವಿಮುಖ ನೀತಿ ಎಲ್ಲ ಕಡೆ ಬಟಾ ಬಯಲಾಗ್ತಾ ಇದೆ, ಎಲ್ಲವನ್ನು ಹೇಳಿ ಆಗಿದೆ. ವಿಷಯ ಇರೋದು ಇದಾದ ಮೇಲೆ ನಡೆಯುವಂಥ ಬೆಳವಣಿಗೆಗಳು ಮತ್ತು ಇದರಿಂದ ಆಗುವಂಥ ನಮ್ಮ ಮೇಲೆ ವ್ಯತಿರಿಕ್ತ ಪರಿಣಾಮಗಳು. ಮೊದಲನೇದಾಗಿ ಅಂಕಿಅಂಶ ಹೇಳ್ತೇನೆ ಒಂದು ನಿಮಿಷದಲ್ಲಿ. ಹೇಗೆ ಮೋಸ ಮಾಡ್ತಾ ಇದ್ದಾರೆ ಅಮೆರಿಕ ನಮ್ಮ ಮೇಲೆ, ಯಾವ ರೀತಿ ಸುಳ್ಳು ಆರೋಪ ರಷ್ಯಾದಿಂದ ತೈಲ ತರಿಸ್ಕೋತಾ ಇದ್ದೀರಿ ಅನ್ನುವಂಥ ಏಕ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಜುಲ್ಮಾನೆಯನ್ನು ವಿಧಿಸಿದ್ದಾರೆ. ಹಾಗಾದರೆ ಜಗತ್ತಿನ ಯಾವ ರಾಷ್ಟ್ರವು ತರಿಸ್ಕೋತಾ ಇಲ್ವಾ ಅನ್ನೋದಕ್ಕೆ ಒಂದು ನಿಮಿಷದಲ್ಲಿ ಅದರ ಅಂಕಿಅಂಶ ಹೇಳ್ತೇನೆ. ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳೋರು ರಷ್ಯಾದಿಂದ ಚೈನಾ 47% ಆಮದು ಮಾಡ್ಕೊಳ್ತದೆ. ಆಮೇಲೆ ಭಾರತ 38% ಆಮದು ಮಾಡ್ಕೊಳ್ತದೆ. ಈ ಯುರೋಪಿಯನ್ ಯೂನಿಯನ್ ಇದೆಯಲ್ಲ, ಅದು 6% ಆಮದು ಮಾಡ್ಕೋತದೆ ರಷ್ಯಾದಿಂದ. ಅಲ್ಲಿಗೆ ಚೈನಾ ಕೂಡ ಆಮದು ಮಾಡ್ಕೋತದೆ, ಯುರೋಪಿಯನ್ ಯೂನಿಯನ್ ಕೂಡ ಆಮದು ಮಾಡ್ಕೋತದೆ, ಭಾರತ ಒಂದೇ ಅಲ್ಲ ಅನ್ನೋದು ಸಾಬೀತಾಯಿತು. ಎರಡನೇದು LNG ಗ್ಯಾಸೋಲಿನ್ನ ಯಾರ್ಯಾರು ಆಮದು ಮಾಡ್ಕೋತಾರೆ ಅಂತಂದರೆ, ಐರೋಪ್ಯ ಒಕ್ಕೂಟ ಏನಿದೆ ಅದು 50% ಗ್ಯಾಸೋಲಿನನ್ನು ತರಿಸ್ಕೋತದೆ ರಷ್ಯಾದಿಂದ. ಯಾರು ನ್ಯಾಟೋ ದೇಶಗಳು ಸೇರಿ ಇವತ್ತು ರಷ್ಯಾದ ಮೇಲೆ ಯುದ್ಧವನ್ನು ಮಾಡ್ತಾ ಇದ್ದಾರೋ, ಶತ್ರು ರಾಷ್ಟ್ರ ಅಂತ ರಷ್ಯಾವನ್ನು ಪ್ರತಿಬಂಧ ವಿಧಿಸಿದ್ದಾರೋ, ನಿಷೇಧ ಹೇರಿದ್ದಾರೋ ಅಂಥ ರಾಷ್ಟ್ರದಿಂದ LNG ಗ್ಯಾಸೋಲಿನು ಐರೋಪ್ಯ ರಾಷ್ಟ್ರಗಳಿಗೆ 50% ಹೋಗುತ್ತೆ. ಹೋಗಲಿಲ್ಲ ಅಂದರೆ ಅಲ್ಲಿ ಎಲ್ಲ ಕಾರುಗಳು ಎಲ್ಲೆಲ್ಲಿದ್ದಾವೆ ಅಲ್ಲೇ ನಿಲ್ತಾವೆ. ಅಂಥ ಪರಿಸ್ಥಿತಿಯಲ್ಲಿ ಇಡೀ ಐರೋಪ್ಯ ಒಕ್ಕೂಟ ಇದೆ. ಅದಲ್ಲದೆ ಭಾರತದಿಂದ ಬೇರೆ ಐರೋಪ್ಯ ಒಕ್ಕೂಟ ನಮ್ಮ ಪೆಟ್ರೋಲಿಯಂ ಪ್ರಾಡಕ್ಟ್ಗಳನ್ನು ಆಮದು ಮಾಡ್ಕೋತದೆ, ಅದು ಗೊತ್ತಿರುವಂಥ ವಿಚಾರ. ಇನ್ನು ಚೈನಾ 21% LNGಯನ್ನು ಆಮದು ಮಾಡ್ಕೋತದೆ ರಷ್ಯಾದಿಂದ. ಜಪಾನು 19% ಆಮದು ಮಾಡ್ಕೋತದೆ. ಇನ್ನು ಕೊಳವೆ ಮೂಲಕ, ಪೈಪ್ಲೈನ್ ಮೂಲಕ ಹೋಗುವಂಥದ್ದು ಐರೋಪ್ಯ ರಾಷ್ಟ್ರಗಳು 37%, ಚೈನಾ 29% ಗ್ಯಾಸನ್ನು ತರಿಸ್ಕೋತಾ ಇದ್ದಾವೆ. ಇದು ಅಂಕಿಅಂಶ. ಅಂದರೆ ವಾಸ್ತವವಾಗಿ ಭಾರತ ಮಾತ್ರ ಇಂಥದ್ದೊಂದು ಡೀಲನ್ನು ರಷ್ಯಾದ ಜೊತೆ ಇಟ್ಕೊಂಡಿಲ್ಲ, ಇತರ ರಾಷ್ಟ್ರಗಳು ಕೂಡ ಇಟ್ಕೊಂಡಿದ್ದಾವೆ. ಅಮೇರಿಕ ಕೂಡ ಇದಕ್ಕೆ ಹೊರತಾಗಿಲ್ಲ. ಅಮೇರಿಕ ಯುರೇನಿಯಮ್ಮು ಮತ್ತು ಇತರೆ ಪ್ರಾಡಕ್ಟ್ಗಳನ್ನು ರಷ್ಯಾದಿಂದ ಈಗಲೂ ಆಮದು ಮಾಡ್ಕೋತಾ ಇದೆ. ಆ ಕಾರಣಕ್ಕೋಸ್ಕರ ಭಾರತದ ಮೇಲೆ ನೀವು ನಿಷೇಧವನ್ನು ಹೇರೋದಾಗಲಿ, ಪ್ರತಿ ತೆರಿಗೆಯನ್ನು ಹೇರೋದಾಗಲಿ, ಜುಲ್ಮಾನೆಯನ್ನು ವಿಧಿಸುವುದಾಗಲಿ ಮಾಡುವುದು ತರವಲ್ಲ, ಮಾಡಬೇಕಾದ ಅಗತ್ಯ ಇಲ್ಲ. ಹಾಗಾದರೆ ಭಾರತ ಏನು ಮಾಡ್ತಾ ಇದೆ ಇಷ್ಟೆಲ್ಲ ಮಾಡಿದ ಮೇಲೆ? ಭಾರತ ಇದರ ಬಗ್ಗೆ ತಲೆಯನ್ನೇ ಕೆಡಿಸಿಕೊಂಡಿಲ್ಲ. ನಮ್ಮದು $425 ಬಿಲಿಯನ್ ವಹಿವಾಟಿದೆ, ರಫ್ತಿದೆ ನಮ್ಮ ಭಾರತ ದೇಶದಿಂದ $425 ಬಿಲಿಯನ್. ನಮ್ಮ GDPಯ ಕೇವಲ 10% ಅದು. ಅಮೇರಿಕೆ ಅದರ ಒಂದು ಭಾಗ ಅಷ್ಟೇ. ಒಂದು ವೇಳೆ ಇದರಿಂದ ನಷ್ಟ ಆಗತ್ತೆ ಭಾರತಕ್ಕೆ, ಅಮೇರಿಕೆಗೆ ರಫ್ತು ನಿಲ್ಲಿಸ್ಬಿಟ್ರೆ ಭಾರತಕ್ಕೆ ಏನೂ ಆಗೋದಿಲ್ಲ ಅಂತಂದ್ರೆ ಅದು ಸುಳ್ಳು.
ಆದರೆ ಭಾರತ ಸ್ವತಃ ತನ್ನ ವಸ್ತುಗಳನ್ನು, ಸರಕುಗಳನ್ನು ತಾನೇ ಖರ್ಚು ಮಾಡುವಂಥ ಶಕ್ತಿ ಉಳ್ಳಂಥ, ಬೃಹತ್ ಮಾರುಕಟ್ಟೆ ಉಳ್ಳಂಥ ರಾಷ್ಟ್ರ. ಚೈನಾ 4 ಟ್ರಿಲಿಯನ್ ಎಕ್ಸ್ಪೋರ್ಟ್ ಮಾಡುತ್ತೆ, 4 ಟ್ರಿಲಿಯನ್, ಹ್ಯೂಜ್, ಅದು ಅಗಾಧವಾದಂಥ ರಫ್ತನ್ನು ಮಾಡುತ್ತೆ. ತನ್ನ ದೇಶಕ್ಕಾಗಿ ನಿರ್ಮಾಣ ಮಾಡುವುದು 10 ಪಟ್ಟು 15 ಪಟ್ಟಿನಷ್ಟು ಅದು ವಿದೇಶಗಳಿಗೆ ರಫ್ತು ಮಾಡುತ್ತೆ. ಆದರೆ ಅದು ಕೂಡ ಅಮೇರಿಕೆಯ ಈ ಧಮಕಿಗೆ ಹೆದರಿಕೊಂಡಿಲ್ಲ. ಈ ಎರಡೂ ಕಾರಣಗಳನ್ನ ಇಟ್ಕೊಂಡು ಯಾವಾಗ 125% ತೆರಿಗೆ ಅಂತ ಅಮೇರಿಕ ಚೈನಾದ ಮೇಲೆ ಮೊದಲ ಬಾರಿಗೆ ಹೇರಿದಾಗ ಚೈನಾ ಒಂದು ಆಫರ್ ಕೊಡ್ತದೆ ಭಾರತಕ್ಕೆ. ನರೇಂದ್ರ ಮೋದಿ ಅವರಿಗೆ ಕೇಳ್ತದೆ, ನಾವು ನೀವು ಒಗ್ಗಟ್ಟಾಗಿ ಈ ಅಮೇರಿಕೆಯ ಡೊನಾಲ್ಡ್ ಟ್ರಂಪ್ನ ಧಮಕಿಯನ್ನು ಎದುರಿಸೋಣ, ನಾವಿಬ್ಬರು ಒಟ್ಟಾಗಬೇಕು ಅಂತ ಹೇಳ್ತದೆ. ಅವತ್ತು ನರೇಂದ್ರ ಮೋದಿ ಚಕಾರ ಶಬ್ದ ಮಾತಾಡೋದಿಲ್ಲ. ಡೊನಾಲ್ಡ್ ಟ್ರಂಪ್ ಹೇಗಾದರೂ ಮಾಡಿ ನರೇಂದ್ರ ಮೋದಿ ಅವರನ್ನ ಮಣಿಸಬೇಕು, ಬಗ್ಗಿಸಬೇಕು, ನಾನು ಹೇಳಿದ ಹಾಗೆ ಕೇಳಲಿ, ನನ್ನ ಎದುರಿಗೆ ಬಂದು ಡಗ್ಗು ಸಲಾಮು ಹೊಡೆಯಲಿ ಅಂತ ಸತತವಾಗಿ ಪದೇ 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 ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆಪರೇಷನ್ ಸಿಂಧೂರ್ ಸ್ಥಗಿತಗೊಳಿಸಿರುವ ವಿಚಾರದಿಂದ ಹಿಡಿದು ಅಮೆರಿಕ ಡೆಡ್ ಎಕಾನಮಿ ಅನ್ನುವವರೆಗೂ ಅವರ ನಿಲುವನ್ನು ನೋಡಿ, ಅವರ ಹೇಳಿಕೆಗಳನ್ನು ನೋಡಿ, ಅವರ ಅಸಹಾಯಕತೆಯನ್ನು ನೋಡಿ, ಅವರ ಹತಾಶೆಯನ್ನು ನೋಡಿ ನಿರಂತರವಾಗಿ ಈ ರೀತಿಯಾದಂಥ ಪ್ರಯತ್ನವನ್ನು ಅವರು ಮಾಡ್ತಾನೆ ಇದ್ದಾರೆ, ಉದ್ವಿಗ್ನರಾಗಿದ್ದಾರೆ. ಹೇಗಾದರೂ ಮಾಡಿ ನರೇಂದ್ರ ಮೋದಿ ಅವರ ಜೊತೆ ಡೀಲ್ ಮಾಡಿಕೊಂಡು ಅವರೇ ನನ್ನ ಹತ್ರ ಬರಲಿ ಅನ್ನುವಂಥ ಹವಳಿಕೆಯಲ್ಲಿ ಇದ್ದಾರೆ. ಅದು ಸಾಧ್ಯ ಆಗಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಹತಾಶ ಸ್ಥಿತಿಗೆ ಬಂದಿದ್ದಾರೆ. ಈ ಡೊನಾಲ್ಡ್ ಟ್ರಂಪ್ ಅವರಿಗೆ ಅಲ್ಲಿ ಸ್ಥಳೀಯವಾಗಿ ಇರುವಂಥ ಸ್ಥಿತಿಗತಿಗಳನ್ನು ಹೇಳ್ಬಿಡ್ತೇನೆ. ಈಗ ಮುಂದಿನ ವರ್ಷ 2026 ನವೆಂಬರಲ್ಲಿ ಅಲ್ಲಿ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ ಸೆನೆಟ್ನ ಚುನಾವಣೆ ಇದೆ. ಹೇಗೆ ನಮ್ಮಲ್ಲಿ ರಾಜ್ಯಸಭೆಗಳಿಗೆ ಸ್ಥಾನವನ್ನು ಆಯ್ಕೆ ಮಾಡ್ತಾರೋ ಆ ರೀತಿಯಾದಂಥ ಚುನಾವಣೆಗಳು. ಅಲ್ಲಿ ಈ ಬಾರಿ ಈ ಡೊನಾಲ್ಡ್ ಟ್ರಂಪ್ಗೆ ಭಾಳ ದೊಡ್ಡ ಮಟ್ಟದ ಸತ್ವ ಪರೀಕ್ಷೆ ಎದುರಾಗಲಿದೆ. ಡೆಮೊಕ್ರೆಟಿಕ್ ಪಕ್ಷದವರು ಗೆಲ್ಲುವ ಸಾಧ್ಯತೆಗಳು ದಟ್ಟವಾಗಿ ಕಾಣ್ತಾ ಇದ್ದಾವೆ. ಈಗಿರುವ ಅವರ ಮೆಜಾರಿಟಿ ಭಾಳ ಥಂಬಿಂಗ್ ಮೆಜಾರಿಟಿ ಏನಲ್ಲ, ಮೆಜಾರಿಟಿಯಲ್ಲಿದ್ದರೆ ಥಂಬಿಂಗ್ ಮೆಜಾರಿಟಿ ಅಲ್ಲ. ಅದು ಈತನಿಗೆ ಕಿರುಕು, ಒಂದು ರೀತಿ ಇರುಸು ಮುರುಸು ಅನ್ನುವಂಥ ವಿಚಾರ. ಎರಡನೇದು, ಈತ ಮಾಡಿರುವಂಥ ಪಾಲಿಸಿಗಳನ್ನು ಅಲ್ಲಿ ಎಲ್ಲ ಕೋರ್ಟ್ನಲ್ಲಿ ತಡೆ ಹಿಡಿಯಲಾಗಿದೆ. ಯಾವ ಪಾಲಿಸಿಗಳನ್ನು ಈತ ಇಂಪ್ಲಿಮೆಂಟ್ ಮಾಡಲಾರದ ಸ್ಥಿತಿಯಲ್ಲಿದ್ದಾರೆ. ನಾಳೆ ಈ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ ಸೆನೆಟ್ನಲ್ಲಿ ರಿಪಬ್ಲಿಕನ್ ಬದಲು ಡೆಮೊಕ್ರೆಟಿಕ್ ಪಕ್ಷದವರು ಗೆದ್ದು ಬಿಟ್ಟರೆ ಈತ ಮಾಡಿರುವಂಥ ಎಲ್ಲ ತೀರ್ಮಾನಗಳನ್ನು ಸ್ಥಗಿತಗೊಳಿಸುವ, ರದ್ದುಗೊಳಿಸುವ ಎಲ್ಲ ಸಾಧ್ಯತೆಗಳಿರ್ತವೆ. ಎರಡನೇದಾಗಿ, ಒಂದು ಕಾಲಕ್ಕೆ ಡೊನಾಲ್ಡ್ ಟ್ರಂಪ್ ಅವರ ಇಡೀ ಬಿಸ್ನೆಸ್ ಏನಿತ್ತಲ್ಲ, ಇವ್ರ ಬಗ್ಗೆ ಮೊದಲು ಹಿನ್ನೆಲೆಯನ್ನು ಹೇಳ್ಬಿಡ್ತೇನೆ, ಆಮೇಲೆ ಏನು ಅಂತ ಮಾತಾಡೋಣ. ಇವರ ತಾತ ಇದ್ದಾರಲ್ಲ, ಅವರು ಜರ್ಮನಿಯಿಂದ ಬಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ಸನ್ನು ಶುರು ಮಾಡಿದ್ದು ಅಮೇರಿಕಾದಲ್ಲಿ. ಇವರ ತಂದೆ ಅದನ್ನು ಮುಂದುವರ್ಸ್ಕೊಂಬಂದರು. ಅದಾದಮೇಲೆ ಮಗ ಈತ ಡೊನಾಲ್ಡ್ ಟ್ರಂಪ್ ಅದನ್ನು ಮುಗಿಸ್ಕೊಂಬಂದ ಮುಂದುವರ್ಸ್ಕೊಂಬಂದರು. ನಿಮಗೆಲ್ಲ ಕಡೆ ಅಮೆರಿಕೆಗೆ ಹೋದಾಗ ಟ್ರಂಪ್ ಟವರ್ಗಳು ಅಂತ ಕಾಣಿಸ್ತವೆ, Trump golf course, Trump tower, Trump complex, ಈ ರೀತಿಯಂಥ ಹಲವಾರು ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳು ಕಾಣಿಸ್ತವೆ, ಬಿಲ್ಡಿಂಗ್ಗಳು ಕಾಣಿಸ್ತವೆ. ಭಾಳ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಕಾಣಿಸ್ತಾ ಇರ್ತದೆ. ಆದರೆ ವಾಸ್ತವವಾಗಿ ಈ ಮನುಷ್ಯ 1995ರ ಈಚೆಗೆ ಭಾಳ ದೊಡ್ಡ ಮಟ್ಟದ ನಷ್ಟವನ್ನು ಅನುಭವಿಸ್ತಾರೆ. ದಿವಾಳಿ ಆಗುವ ಹಂತಕ್ಕೆ ಬರ್ತಾರೆ ಡೊನಾಲ್ಡ್ ಟ್ರಂಪ್. ಅದಾದ ಮೇಲೆ ಅವರು 2000 ಈಚೆಗೆ ಮುಂದೆ ಅಲ್ಲಿಯ TV ಚಾನಲ್ಗಳಲ್ಲಿ ರಿಯಾಲಿಟಿ ಶೋ ಬಿಸ್ನೆಸ್ಸನ್ನು ಶುರು ಮಾಡ್ತಾರೆ. ಅಲ್ಲಿಯ ರಿಯಾಲಿಟಿ ಶೋ ಬಿಸ್ನೆಸ್ನ ವಿಶೇಷತೆ ಏನಪ್ಪ ಅಂತಂದರೆ, ಬಂದಿರುವಂಥ ಕಂಟೆಸ್ಟೆಂಟ್ಗೆ ಒಂದು ರೀತಿಯ ಲೇವಡಿ ಮಾಡೋದು, ತಮಾಷೆ ಮಾಡೋದು, ಅವಮಾನ ಮಾಡೋದು ಅಥವಾ ಎತ್ತಿ ಕಟ್ಟೋದು, ಈ ರೀತಿಯಾದಂಥ ಭಾವೋದ್ವೇಗದ ಸನ್ನಿವೇಶಗಳ ಮೂಲಕ ಆಡಿಯನ್ಸ್ಗಳನ್ನ, ಪ್ರೇಕ್ಷಕರನ್ನ ಹಿಡಿದಿಡುವಂಥ ಒಂದು ಗಿಮಿಕ್ಕನ್ನು ಚಾನಲ್ಗಳು ನಡ್ಸ್ಕೊಂಡ್ಬರ್ತವೆ. ಇದನ್ನು ಡೊನಾಲ್ಡ್ ಟ್ರಂಪ್ ಮುಂದುವರ್ಸ್ಕೊಂಡು ಬರ್ತಾ ಹೋಗ್ತಾರೆ. ಅಲ್ಲಿ ಯಶಸ್ಸಾಗತ್ತೆ, ಭಾಳ ದೊಡ್ಡ ಹೆಸರಾಗತ್ತೆ. ಅದರ ಸ್ವಭಾವ ಏನಿದೆಯಲ್ಲ, TV ಶೋನಲ್ಲಿ ಈ ರೀತಿಯಾದಂಥ ತನ್ನ ಲೇವಡಿ ಮಾಡುವ, ಇನ್ಸಲ್ಟ್ ಮಾಡುವ ಸ್ವಭಾವ ಇದೆಯಲ್ಲ, ಅದು ಮುಂದುವರ್ಕೊಂಬರುತ್ತೆ. ಅದನ್ನು ರಾಜಕೀಯದಲ್ಲಿ ಕೂಡ ಮುಂದುವರ್ಸ್ಕೊಂಬರ್ತಾರೆ. ಇದು ಅವರ ಎರಡನೆಯ ಅವಧಿ, ಇದು ಕೊನೆಯ ಅವಧಿ. ಇದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ, ಸಂವಿಧಾನದಲ್ಲಿ ತಿದ್ದುಪಡಿ ತರ್ತೀನಿ, ಮೂರನೇ ಬಾರಿಯೂ ಒಬ್ಬ ವ್ಯಕ್ತಿ ರಾಷ್ಟ್ರದ ಅಧ್ಯಕ್ಷ ಚುನಾವಣೆಗೆ ನಿಲ್ಲಬಹುದು ಅನ್ನುವಂಥ ಒಂದು ಅಮೆಂಡ್ಮೆಂಟ್ ಮಾಡ್ತೀನಿ ಅಂತೆಲ್ಲ ಡೊನಾಲ್ಡ್ ಟ್ರಂಪ್ ಮಾತಾಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅದು ಸಾಧ್ಯ ಅನ್ನುವುದು ಕಾಲವೇ ನಿರ್ಧರಿಸಬೇಕು. ಹೀಗಿರುವಾಗ ತನ್ನ ಅವಧಿ ಈಗ 2024ಕ್ಕೆ ಈತ ಆಗಿರೋದು, 2028ಕ್ಕೆ ಈತನ ಟರ್ಮ್ ಮುಗಿಯತ್ತೆ. 2027ರಲ್ಲಿ ಅಲ್ಲಿ ಚುನಾವಣೆ ಶುರುವಾಗ್ಬಿಡುತ್ತೆ. ಒಂದು ವರ್ಷದ ಕಾಲ ಚುನಾವಣೆ ನಡೀತದೆ ಅಲ್ಲಿ. ಅಷ್ಟರಲ್ಲಿ ತನ್ನ ಎಲ್ಲ ವ್ಯವಹಾರಗಳನ್ನು ಈತ ಇಂಪ್ರೂವ್ ಮಾಡ್ಕೋಬೇಕು ಅನ್ನುವಂಥ ತರಾತುರಿಯಲ್ಲಿದ್ದಾರೆ. ಈಗಾಗಲೇ ಅವರು ಪಾಕಿಸ್ತಾನದಲ್ಲಿ ಕ್ರಿಪ್ಟೋ ಕರೆನ್ಸಿಯ ಡೀಲ್ ಮಾಡ್ಕೊಂಡ್ಬಂದಿದ್ದಾರೆ. ತಮ್ಮ ಕುಟುಂಬಕ್ಕೆ ನಾನು ಹೇಳ್ತಾ ಇರೋದು, ಅವರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಅವರ ಸೋದರ ಸಂಬಂಧಿಗಳಿಗಾಗಿ ಅವರ ಎಂಪೈರ್ ಏನಿದೆ, TrumpOrganization ಅಂತ ಅದರ ಹೆಸರು. ಭಾರತದಲ್ಲಿ ಕೂಡ ಅದು ಅಸ್ತಿತ್ವದಲ್ಲಿದೆ. ಕಳೆದ 10 ವರ್ಷಗಳಿಂದ ಲಾಭದಲ್ಲಿದೆ. ಅದು 3 ಪಟ್ಟನ್ನು ಲಾಭ ಮಾಡಿದಂತೆ. ಇಲ್ಲೇ ಟ್ರಬಿಕಾ ಅನ್ನುವಂಥ ಸಂಸ್ಥೆ ಜೊತೆ ಇವರ ಟೈಅಪ್ ಆಗಿದೆ, ಜಾಯಿಂಟ್ ವೆಂಚರ್ನಲ್ಲಿ ಮಾಡ್ತಾ ಇದ್ದಾರೆ. ಗುರುಗ್ರಾಮಲ್ಲಿದೆ, ಪುಣೆಯಲ್ಲಿದೆ, ಕಲ್ಕಟ್ಟ, ಮುಂಬೈ, ಡೆಲ್ಲಿ ಎಲ್ಲ ಕಡೆ ಇವ್ರ ಪ್ರಾಜೆಕ್ಟ್ಗಳು, ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ಗಳು ನಡೀತಾ ಇದ್ದಾವೆ. ಭಾರತದಲ್ಲಿ ಅತಿ ಹೆಚ್ಚು ಲಾಭವನ್ನು ಈತ ಮಾಡ್ತಾ ಇದ್ದಾರೆ. 3 ಪಟ್ಟು ಲಾಭ ಆಗಿದೆ ಅವರಿಗೆ. ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. ಭಾರತವನ್ನು ಡೆಡ್ ಎಕಾನಮಿ ಅಂತ ಈ ಮನುಷ್ಯ ಕರೀತಾ ಇದ್ದಾರೆ. ಈಗಾಗಲೇ ಈತ ಪಾಕಿಸ್ತಾನದಲ್ಲಿ, ಸೌದಿ ಅರೇಬಿಯಾದಲ್ಲಿ, ಕತಾರ್ನಲ್ಲಿ ತನ್ನ ಕುಟುಂಬಕ್ಕಾಗಿ ವ್ಯವಹಾರವನ್ನು ಮಾಡ್ಕೊಂಡ್ಬಂದಿದ್ದಾರೆ.
ಈತನ ಏಕಮೇವ ಗುರಿ ಅಧ್ಯಕ್ಷ ಪದವಿಯನ್ನು ಇಟ್ಕೊಂಡು ತನ್ನ ಕುಟುಂಬಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಲಾಭವನ್ನು ಮಾಡಿಕೊಡ್ಬೇಕು, ಎಂಪೈರನ್ನು ಬೆಳೆಸಿಬಿಡಬೇಕು. ಇದಕ್ಕಿಂತ ಒಳ್ಳೆಯ ಅವಕಾಶ ಜೀವನದಲ್ಲಿ ಮತ್ತೊಂದು ಸಲ ಸಿಗೋದಿಲ್ಲ ಅನ್ನುವುದು ಡೊನಾಲ್ಡ್ ಟ್ರಂಪ್ಗೆ ಸ್ಪಷ್ಟವಾಗಿ ಗೊತ್ತಿದೆ. ಈ ಚುನಾವಣೆ, ಮುಂದಿನ ಚುನಾವಣೆ ಆದಮೇಲೆ ತಾನು ಇಲ್ಲದೇ ಇರುವ ಸಂದರ್ಭದಲ್ಲಿ ತನ್ನ ಮೇಲೆ ಇನ್ನಿಲ್ಲದಾಗಿ ಕೇಸ್ಗಳು ಬೀರ್ತಾವಂತೂ ಆತನಿಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಈತನ ಧಾಡಸಿತನ, ಈತನ ಅಹಂಕಾರ ಹೇಗಿದೆ ಅಂದರೆ ಅದೆಲ್ಲವನ್ನೂ ಮೀರಿ ಈತ ಎಲ್ಲ ರಾಷ್ಟ್ರಗಳ ಜೊತೆ ತನ್ನೆದುರಿಗೆ ಬಂದು ಡೊಗ್ಗು ಸಲಾಂ ಹೊಡಿಲಿ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ರಾಷ್ಟ್ರಗಳು ಅಮೇರಿಕ ಅನ್ನುವಂಥ ಪ್ರಭಾವಶಾಲಿ ರಾಷ್ಟ್ರ, ಶಕ್ತಿಶಾಲಿ ರಾಷ್ಟ್ರ, ಅದರ ಜೊತೆ ಯಾಕೆ ನಮಗೆ ವೈರತ್ವ ಅನ್ನುವಂಥ ಕಾರಣಕ್ಕೋಸ್ಕರ ಹೋಗಿ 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 ವ್ಯಾಪಾರ ಒಪ್ಪಂದ ಮಾಡ್ಕೊಂಡು ಬಂದದ್ದನ್ನು ನೋಡಿದ ಮೇಲೆ ಆತನಿಗೆ ಭಾರತ ನನ್ನೆದುರಿಗೆ ಬಗ್ತಾ ಇಲ್ಲ ಅನ್ನುವಂಥ ಭಾಳ ದೊಡ್ಡದಾದಂಥ ಸಮಸ್ಯೆ ಆತನನ್ನು ಕಾಡ್ತಾ ಇದೆ. ನಮ್ಮಿಂದ ಇಲ್ಲಿಂದ PiyushGoel ಅಲ್ಲಿ ಇಡೀ ತಂಡದ ಜೊತೆ ಹೋಗ್ತಾರೆ. ತರಾತುರಿಯಲ್ಲಿ ತೀರ್ಮಾನ ಮಾಡೋದಿಲ್ಲ, ಮಾತುಕತೆ ಮುರಿದು ಬೀಳುತ್ತೆ, ವಾಪಸ್ ಬರ್ತಾರೆ, ಮತ್ತೆ ಮಾತುಕತೆ ನಡೆಸ್ತಾರೆ. ಇವ್ರು ಹೇಳಿರುವಂಥ ಷರತ್ತುಗಳಿಗೆ ನಮ್ಮ ಭಾರತ ಒಪ್ಪೋದಿಲ್ಲ, ನಮ್ಮ ಅಗ್ರಿಕಲ್ಚರ್ನಲ್ಲಿ ಇವರ ಡೈರಿ ಪ್ರಾಡಕ್ಟ್ ಮತ್ತು ಅಗ್ರಿಕಲ್ಚರ್ನಲ್ಲಿ ನಮಗೆ ಹಿಸ್ಸೆದಾರಿ ಬೇಕು ಅಂತ ಅಮೇರಿಕ ಕೇಳ್ತಾ ಇದೆ. ನಾವು ನಮ್ಮ ಪ್ರಾಡಕ್ಟ್ಗಳನ್ನು ನಿಮ್ಗೆ ಕಳಿಸ್ತೀವಿ ಅಂತೇಳಿ. ಮೊದಲನೇದಾಗಿ ಅವರು ಏನು ಪಶುಸಂಗೋಪನೆ ಮಾಡೋದು, ಡೈರಿ ಪ್ರಾಡಕ್ಟ್ ಮಾಡ್ತಾರೆ, ಅದು ಭಾರತ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬ್ಲಡ್ ಮಿಲ್ಕ್ ಅಂತ ಕರಿತೀವಿ ನಾವು. ಅಂದರೆ ಹಸುವಿಗೆ ಮಾಂಸಾಹಾರವನ್ನು ಕೊಡುವ ಮೂಲಕ ಹಾಲು ಚೆನ್ನಾಗಿ ಬಹಳಷ್ಟು ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರು ಮಾಡ್ತಾ ಇರುವಂಥ ಅಲ್ಲಿಯ ವೈಜ್ಞಾನಿಕವಾದಂಥ ಬೆಳವಣಿಗೆ ಅದು ನಮ್ಮಲ್ಲಿ ಇದು ನಡೆಯಲ್ಲ. ನಾವು ಪುಣ್ಯಕೋಟಿ ಅಂತ ಕರೆದು, ಹಾಲನ್ನು ಕ್ಷೀರ ಅಂತ ಕರೆದು ಅದಕ್ಕೆ ಭಾಳ ಪವಿತ್ರವಾದ ಸ್ಥಾನವನ್ನು ಕೊಟ್ಟಿದ್ದೀವಿ ನಾವು ಭಾರತ ದೇಶದಲ್ಲಿ. ಜೊತೆಗೆ ಹೈನುಗಾರಿಕೆ ಮತ್ತು ರೈತರು ಅನ್ನೋದು ಭಾರತದ ಅವಿಭಾಜ್ಯ ಅಂಗ. ಅದನ್ನು ಅಮೇರಿಕೆಗೆ ಮಾರ್ಕೊಳ್ಳಿಕ್ಕೆ ಭಾರತ ಸಿದ್ಧ ಇಲ್ಲ, ನರೇಂದ್ರ ಮೋದಿ ಸಿದ್ಧ ಇಲ್ಲ. ಈಗ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಚೈನಾ ಭಾರತದ ಜೊತೆ ಮಾತುಕತೆಗೆ ತುದಿಗಾಲ ಮೇಲೆ ನಿಂತಿದೆ. ರಷ್ಯಾ ಜೊತೆಗೆ ಈಗಾಗಲೇ ಯಾವತ್ತೋ ಭಾರತದ ಜೊತೆ ಅತ್ಯಂತ ಒಳ್ಳೆಯ ಸಂಬಂಧ ಇಟ್ಟುಕೊಂಡಿದೆ. ಜೊತೆಗೆ ನಮ್ಮ ಕಷ್ಟ ಸಂದರ್ಭದಲ್ಲಿ ರಷ್ಯಾ ಯಾವತ್ತೂ ನಮ್ಮ ಜೊತೆ ನಿಂತಿದೆ. ಯುದ್ಧದ ಸಮಯದಲ್ಲಿ ಕೂಡ ಅಮೇರಿಕಾ ಪಾಕಿಸ್ತಾನದ ಜೊತೆ ಇದ್ದಾಗೆಲ್ಲ ರಷ್ಯಾ ಭಾರತದ ಜೊತೆ ತನ್ನನ್ನು ತಾನು ಗುರುತಿಸಿಕೊಂಡಿದೆ. ರಿಕ್ ಅನ್ನುವಂಥ ಒಂದು ಶೃಂಗವನ್ನು ಮಾಡಲಿಕ್ಕೆ ಮೂರು ಜನ ಈಗಾಗಲೇ ಒಂದು ಸಲ ಮೀಟಿಂಗ್ ಮಾಡಿ ಆಗಿದೆ, ಅರ್ಜೆಂಟೈನಾದಲ್ಲಿ ಮಾಡಿ ಆಗಿತ್ತು. ಈಗ ಇನ್ನೊಂದು ಸಭೆಯನ್ನು ಮಾಡಬೇಕು ಅಂತ ರಷ್ಯಾ ಹೇಳ್ತಾ ಇದೆ. ರಿಕ್ ಅಂದರೆ ರಷ್ಯಾ, ಇಂಡಿಯಾ, ಚೈನಾ, ಈ ಮೂರು ಬೃಹತ್ ರಾಷ್ಟ್ರಗಳು ಏನಾದರೂ ಒಂದಾಗಿಬಿಟ್ರೆ ಅಮೇರಿಕೆಯ ಸ್ಥಿತಿ ಹೀನಾಯ ಸ್ಥಿತಿಗೆ ಬಂದ್ಬಿಡತ್ತೆ ಅನ್ನೋದು ಈಗಾಗಲೇ ಡೊನಾಲ್ಡ್ ಟ್ರಂಪಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಬ್ರಿಕ್ನಿಂದನೇ ಆಗಲಿ ಈತ ಅರ್ಧ ಹತಾಹತರಾಗಿದ್ದಾರೆ. ಬ್ರಿಕ್ ರಾಷ್ಟ್ರಗಳ ಮೇಲೆ ನಾನು ಹಾಗೆ ಮಾಡ್ತೀನಿ, ಬ್ರಿಕ್ ರಾಷ್ಟ್ರಗಳ ಮೇಲೆ ನಾನು ಹೀಗೆ ಮಾಡ್ತೀನಿ ಅಂತ ಬೆಳಗ್ಗೆ ಎದುರು ಈತ ಧಮಕಿ ಕೊಡ್ತಾ ಇರ್ತಾರೆ. ಇಷ್ಟೆಲ್ಲ ಆದರೂ ಕೂಡ ನರೇಂದ್ರ ಮೋದಿ ಚಕಾರು ಶಬ್ದ ಮಾತನಾಡಲಾರದೆ ಅತ್ಯಂತ ಸಂಯಮದಿಂದ ಇದ್ದು ತನಗೆ ಹೇಗೆ ಬೇಕೋ ಹಾಗೆ ಕಾರ್ಯಸಾಧುವಾಗಿಸಿಕೊಳ್ಳುವ ಎಲ್ಲ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಇವರಿಗೆ ಸೊಪ್ಪೇ ಹಾಕ್ತಾ ಇಲ್ಲ. ಮಜಾ ನೋಡಿ, ಬ್ರಾಜಿಲ್ನ ಅಧ್ಯಕ್ಷರಿದಾರಲ್ಲ, ಅವ್ರಿಗೆ ಆಫರ್ ಕೊಟ್ಟರು ಡೊನಾಲ್ಡ್ ಟ್ರಂಪ್. ಏನಂತ, ವ್ಯಾಪಾರ ಒಪ್ಪಂದದ ಬಗ್ಗೆ ನಿಮಗೇನಾದರೂ ಕನ್ಫ್ಯೂಷನ್ ಇದ್ದರೆ, ಗೊಂದಲಗಳಿದ್ದರೆ, ಏನಾದರೂ ಕಡಿಮೆ ಮಾಡೋದಿದ್ದರೆ ನನಗೆ ಫೋನ್ ಮಾಡಿ ಅಂದರು.
ಏನು ಹೇಳಿರ್ಬೋದು ಹೇಳಿ? ಬ್ರಾಜಿಲ್ನ ಅಧ್ಯಕ್ಷ ರಿಯೋ ಡಿ ಜನೈರೋನಲ್ಲಿ ಕುತ್ಕೊಂಡು ಹೇಳ್ತಾರೆ, ಮಾತಾಡೋದು ಅಗತ್ಯ ಇತ್ತಂದರೆ ನಾನು ನರೇಂದ್ರ ಮೋದಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಜೊತೆ ಮಾತಾಡ್ತೇನೆ ವಿನ ನಿನ್ನ ಜೊತೆ ಮಾತಾಡೋದಿಲ್ಲ ಅಂತ ಹೇಳ್ತಾರೆ. ಇದು ಡೊನಾಲ್ಡ್ ಟ್ರಂಪ್ಗೆ ಸಹಿಸಲಾರದ ಸ್ಥಿತಿಗೆ ತರುತ್ತೆ. ನನ್ನ ಸಮಸಮ ನರೇಂದ್ರ ಮೋದಿ ಬೆಳೀತಾ ಇದ್ದಾರೆ, ನಾನು ಜಗಳ ಮಾಡ್ಕೊಳ್ಳೋ ಮೂಲಕ ಕೆಳಗಿಳ್ತಾ ಇದ್ದೀನಿ ಅನ್ನೋದು ಆತನಿಗೆ ಸ್ಪಷ್ಟ ಆಗ್ತಾ ಇದೆ. ಹೀಗಾಗಿ ದಿನಕ್ಕೊಂದು ಈ ರೀತಿಯ ಕಸಬಿಸಿಯ ಮಾತುಗಳನ್ನು ಆತ ಆಡ್ತಾ ಇದ್ದಾರೆ. ಆತನಿಗೆ ಸಮರ್ಥನೆ ಕೊಡೋರು ಒಬ್ಬರೇ ಒಬ್ಬರು ಭಾರತ ದೇಶದಲ್ಲಿ, ಯಾರು ಹೇಳಿ ನೋಡೋಣ, ರಾಹುಲ್ ಗಾಂಧಿ. ಸಂಚಿಕೆ ಹೇಗೆ ಅನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.